ಇವತ್ತು ನನ್ನ ಫ್ಯಾಮಿಲಿಲಿ ಯಾರೋ ಒಬ್ಬರಿಗೆ ಒಂದು ತೊಂದರೆ ಆಗಿದೆ, ಹೆಲ್ತ್ ಇಶ್ಯೂಸ್ ಆಗಿದೆ ಅಂತ ಹೇಳಿದಾಗ ಬೇಜಾರಾಗುತ್ತೆ. ಯಾಕಂದರೆ ಆ ಒಂದು ಸಿಚುವೇಶನ್ಸನ್ನು ನಾನು ದಾಟ್ಕೊಂಬಂದಿದ್ದೀನಿ. ನಮ್ಮ ಅಪ್ಪನ ನೋಡ್ಕೊಂಡಿರೋದಾಗಿರ್ಬೋದು, ನಮ್ಮ ಅಪ್ಪನ ಜೊತೆ ಹಾಸ್ಪಿಟ್ಲಲ್ಲಿ ಇದ್ದಿದ್ದಾಗಿರ್ಬೋದು, ಅವ್ರು ಯಾವ ಥರ ಟ್ರೀಟ್ಮೆಂಟ್ಸ್ ಕೊಡ್ತಿದ್ರು, ಅದು ಎಷ್ಟು ಲಕ್ಷ ರೂಪಾಯಿ, ಅದನ್ನು ಬಿಲ್ ಕಟ್ಟಬೇಕಾದ್ರೆ ಅದೊಂದಷ್ಟು ನೋವಾಗೋದು. ಯಾಕೆ ಅಂತ ಹೇಳಿದ್ರೆ ನೋಡಿ, ಎಲ್ಲೋ ಒಂದು ಕಡೆ ಆರೋಗ್ಯ ಕೆಡ್ಸ್ಕೊಂಡಾಗ ಇಷ್ಟಿಷ್ಟೆಲ್ಲ ಲಕ್ಷ ನಾವು ಖರ್ಚು ಮಾಡಬೇಕು ಅಂತ. ಇವತ್ತು ಹರೀಶ್ ಅಣ್ಣ ಹೆಲ್ಪ್ ಅಂತ ಕೇಳೋಕ್ಕೆ ಬಂದಿಲ್ಲ ಸತ್ಯವಾಗ್ಲೂ. ಅವರು ಸಂಪಾದನೆ ಮಾಡಿರೋ ಹೆಸರನ್ನ, ದುಡ್ಡು ಸಂಪಾದನೆ ಮಾಡಿ ಪ್ರತಿಯೊಂದು ಎಲ್ಲ ಆಗಿತ್ತು. ಆ ಸಿಚುವೇಶನ್ಸ್ ಹಂಗೆ ಡಿಮ್ಯಾಂಡ್ ಮಾಡ್ತಾ ಹೋಗುತ್ತೆ. ಇವತ್ತು ಕ್ಯಾನ್ಸರ್ ಅಂತ ಒಂದು ಪದ ಹೇಳ್ಕೊಳ್ಳೋಕ್ಕೆ ನಮ್ಮ ಬಾಯಲ್ಲಿ ಬೇಜಾರು ಅನಿಸುತ್ತೆ. ಅದು ಆದಷ್ಟು ಬೇಗ ಕ್ಯೂರ್ ಆಗುತ್ತೆ, ನಿಜವಾಗ್ಲೂ ಕ್ಯೂರ್ ಆಗುತ್ತೆ, 100% ಕ್ಯೂರ್ ಆಗುತ್ತೆ. ತಾಯಿ ಚಾಮುಂಡೇಶ್ವರಿ ಮತ್ತು ರಾಘವೇಂದ್ರ ಸ್ವಾಮಿ ಒಳ್ಳೇದು ಮಾಡೇ ಮಾಡ್ತಾರೆ. ಈ ಥರ ಕಮ್ ಬ್ಯಾಕ್ ಆಗ್ತಾರೆ ಹರೀಶ್ ಅಣ್ಣ.
ಕನ್ನಡ ಪೋಷಕ ನಟ Harish Rai ಮಾರಕ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಾರೆ. ಕ್ಯಾನ್ಸರ್ ಹೊಟ್ಟೆಗೆ ಪಸರಿಸಿ ನೀರು ತುಂಬಿಕೊಂಡು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸಹಾಯಕ್ಕಾಗಿ ಮನವಿ ಮಾಡಿದ್ದಾರೆ. ಕನ್ನಡದ ಹಲವು ಸೂಪರ್ ಹಿಟ್ ಸಿನಿಮಾಗಳಲ್ಲಿ ಅವರು ನಟಿಸಿದ್ದಾರೆ. ನಿಮಗೆ ಗೊತ್ತಾ, 22 ವರ್ಷಗಳ ಹಿಂದೆ ಕೊಲೆ ಪ್ರಕರಣದಲ್ಲಿ Harish Rai ಅವರಿಗೆ ಜೀವಾವಧಿ ಶಿಕ್ಷೆಯಾಗಿತ್ತು ಅಂತ. ರೇಣುಕಾಸ್ವಾಮಿ ಪ್ರಕರಣದಲ್ಲಿ ನಟ ದರ್ಶನ್ ಸಂಕಷ್ಟಕ್ಕೆ ಈಗಾಗಲೇ ಸಿಲುಕಿದ್ದಾರೆ. ದರ್ಶನ್ ಮೇಲಿನ ಆರೋಪ ಸಾಬೀತಾದರೆ ಜೀವಾವಧಿ ಶಿಕ್ಷೆ ಆಗಬಹುದು ಅಂತ ಕೆಲ ಕಾನೂನು ತಜ್ಞರು, ಮಾಜಿ ಪೊಲೀಸ್ ಅಧಿಕಾರಿಗಳು ಭವಿಷ್ಯ ನುಡಿತಾ ಇದ್ದಾರೆ. ಅದೇ ನಿಜವಾದ್ರೆ ನಟ ದರ್ಶನ್ ಎಷ್ಟು ವರ್ಷ ಜೈಲಿನಲ್ಲಿ ಇರಬೇಕಾಗತ್ತೆ, ಈ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯ ಇಲ್ವಾ ಎನ್ನುವ ಚರ್ಚೆ ಈಗಾಗಲೇ ಶುರುವಾಗಿದೆ. 1992ರಲ್ಲಿ ನಡೆದ ಕೊಲೆ ಪ್ರಕರಣದಲ್ಲಿ ನಟ Harish Rai ಅವರಿಗೆ 10 ವರ್ಷಗಳ ಬಳಿಕ ಶಿಕ್ಷೆ ಆಗಿತ್ತು. ಪರಪ್ಪನ ಅಗ್ರಹಾರ ಜೈಲು ಸೇರಿದ್ರು. ಬಳಿಕ ಶಿಕ್ಷೆಯಿಂದ ಪಾರಾಗಿದ್ರು. ಅಷ್ಟಕ್ಕೂ 34 ವರ್ಷಗಳ ಹಿಂದೆ ಉಡುಪಿಯಲ್ಲಿ ನಡೆದ ಕೊಲೆ ಪ್ರಕರಣ ಏನು ಅಂತ ಹೇಳ್ತಾ ಹೋಗ್ತೀವಿ ನೋಡಿ. ಅಂದು ಉಡುಪಿ ಜಿಲ್ಲಾ ಸೆಷನ್ ಕೋರ್ಟ್ ಅವರಿಗೆ ಜೀವಾವಧಿ ಶಿಕ್ಷೆ ವಿಧಿಸಿತ್ತು. ಈ ಬಗ್ಗೆ Harish Rai ಬಾಯ್ ಬಿಟ್ಟಿದ್ದಾರೆ. 302 ಕೇಸ್ನಲ್ಲಿ ನನಗೆ ಜೀವಾವಧಿ ಶಿಕ್ಷೆ ಆಗಿತ್ತು. ಯಾರೋ ತಪ್ಪು ಮಾಡಿ ನನ್ನ ಮೇಲೆ ಹಾಕಿದ್ರು. ಘಟನೆಯಲ್ಲಿ ಸತ್ತ ವ್ಯಕ್ತಿ ಸಾಯುವ ಮುನ್ನ ನಾನು ಅಲ್ಲಿ ಇರಲಿಲ್ಲ ಅಂತ ಹೇಳಿದ್ದಾರೆ. ಆದರೂ ಪ್ರಕರಣದಲ್ಲಿ ನನ್ನನ್ನು ಸಿಲುಕಿಸಿದ್ರು ಅಂತ Harish Rai ಹೇಳಿದ್ರು. ಪ್ರಕರಣ ಮುಂದೆ ಸಿಒಡಿ ತನಿಖೆಗೆ ಹೋಯಿತು. ನಾನು ಈ ರಗಳೆ ಬೇಡ ಎಂದು ಉಪೇಂದ್ರ ಸರ್ ಪರಿಚಯದಿಂದ ಚಿತ್ರರಂಗಕ್ಕೆ ಬಂದೆ ಎಂದು Harish Rai ನೆನಪಿಸಿಕೊಂಡಿದ್ರು. ಚಿತ್ರರಂಗಕ್ಕೆ ಬಂದ ಬಳಿಕ ಪ್ರಕರಣದ ಬಗ್ಗೆ ಗಮನ ಕೊಡಲಿಲ್ಲ. ವಕೀಲರನ್ನ ಇಟ್ಟು ಕೇಸ್ ಮುನ್ನಡೆಸಲಿಲ್ಲ. 302 ಕೇಸ್ ಎನ್ನುವುದು ಕುತ್ತಿಗೆಗೆ ಕುಣಿಕೆ ಇದ್ದಂತೆ, ಯಾವಾಗ ಬಿಗಿಯುತ್ತೋ ಗೊತ್ತಿಲ್ಲ. ಕೊನೆಗೆ ಉಡುಪಿ ಸೆಷನ್ ಕೋರ್ಟ್ಗೆ ಕರೆದ್ರು. ಕೇಸ್ನಲ್ಲಿ ಸೋತಿದ್ದೀರಾ, ನಿಮಗೆ ಜೀವಾವಧಿ ಶಿಕ್ಷೆ ಅಂದ್ರು. 2003ರಲ್ಲಿ ನಾನು ಚಿತ್ರರಂಗದಲ್ಲಿ ಬಹಳ ಬ್ಯುಸಿಯಾಗಿದ್ದೆ. ಅಂತಹ ಸಮಯದಲ್ಲಿ ಶಿಕ್ಷೆಯಾಗಿ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದೆ ಅಂತ ಹೇಳಿದ್ದಾರೆ. ನಾನು ತಪ್ಪು ಮಾಡಿರಲಿಲ್ಲ. ಬಳಿಕ ಹೈಕೋರ್ಟ್ನಲ್ಲಿ ಕೇಸ್ ಗೆದ್ದೆ. ನನಗೆ ಪ್ರಕರಣದಲ್ಲಿ ಸಂಬಂಧವೇ ಇರಲಿಲ್ಲ. ಇನ್ನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇದ್ದಾಗ ನಾನು ಸೆಲೆಬ್ರಿಟಿ ಎನ್ನುವ ಕಾರಣಕ್ಕೆ ಅಲ್ಲಿನ ಸಿಬ್ಬಂದಿ ಕೊಂಚ ಕನಿಕರ ತೋರಿಸಿದ್ರು. ಜೈಲಿನಲ್ಲಿ ಮುತ್ತಪ್ಪ ರೈ ಅವರನ್ನ ಭೇಟಿಯಾಗಿದ್ದೆ. ಅವರು ಆಗ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ರು ಎಂದು Harish Rai ಮೆಲುಕನ್ನ ಹಾಕಿದ್ದಾರೆ. ಇನ್ನು ಓಂ ಚಿತ್ರದಲ್ಲಿ ರಾಯ್ ಎನ್ನುವ ಡಾನ್ ಪಾತ್ರದಲ್ಲಿ ನಟಿಸಿದ್ರು. ಹಾಗಾಗಿ ಮುಂದೆ ತಮ್ಮ ಹೆಸರಿನ ಜೊತೆ ರಾಯ್ ಎನ್ನುವುದು ಸೇರಿಸಿಕೊಂಡಿದ್ರು.
ಅಂದಹಾಗೆ Harish Rai ನಿಜ ನಾಮಧೇಯ ಹರೀಶ್ ಆಚಾರ್ಯ. ಉಡುಪಿಯ ಶಾಲೆಯೊಂದರಲ್ಲಿ ಶಿಕ್ಷಕರಾಗಿದ್ದ ಜಯರಾಮ್ ಎಂಬುವರ ಮೇಲೆ 1992 ನವೆಂಬರ್ 13ರಂದು ಹರೀಶ್ ಆಚಾರ್ಯ ತಮ್ಮ ಸ್ನೇಹಿತರ ಜೊತೆ ಸೇರಿ ಹಲ್ಲೆ ಮಾಡಿದ್ರು ಅಂತ ಹೇಳಲಾಗ್ತಿತ್ತು. 13 ದಿನಗಳ ಬಳಿಕ ಆಸ್ಪತ್ರೆಯಲ್ಲಿ ಜಯರಾಮ್ ಕೊನೆ ಉಸಿರು ಎಳೆದಿದ್ರು. ಸಾಯುವ ಮುನ್ನ Harish Rai ವಿರುದ್ಧ ಅವರು ದೂರು ಕೊಟ್ಟಿದ್ರು. ಹಾಗಾಗಿ ಅವರ ವಿರುದ್ಧ ವಿಚಾರಣೆ ನಡೆದು 10 ವರ್ಷಗಳ ಬಳಿಕ ಉಡುಪಿ ಸೆಷನ್ ಕೋರ್ಟ್ನಲ್ಲಿ ಜೀವಾವಧಿ ಶಿಕ್ಷೆ ಹಾಗೂ 3,000 ದಂಡ ವಿಧಿಸಲಾಗಿತ್ತು.